ಸಾಕಮ್ಮ, ಸಾಕಮ್ಮ, ಸಾಕು ಸಾಕು, ಚಲೋ.
ಸರಿ.
Thank you sir.
Thank you sir, thank you.
ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ. ಹೋದ್ಸಲಿ ನಾವು ಇದೇ ವನಮಹೋತ್ಸವವನ್ನು ನಮ್ಮ ಮೈಲಾಂಡಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಮಾಡುವಾಗ ನಾನು ನಮ್ಮ DFO ಸಾಹೇಬ್ರಿಗೆ ಒಂದು ಮಾತು ಹೇಳಿದೆ. ಒಂದು ಮರವನ್ನು ಕಡಿಯೋ ಬದಲು ಅವ್ರ ಮಕ್ಕಳ ಕೈಯನ್ನು ಅವ್ರು ಕಡಿದುಕೊಂಡ್ರು ತುಂಬ ಒಳ್ಳೆಯದು ಅಂತ ಹೇಳಿದೆ ನಾನು. ಮರವ ಕಡಿಯೋ ಬದಲು ಅವ್ರ ಮಕ್ಕಳ ಕೈ ಕತ್ತರಿಸಿದಷ್ಟು ಡೇಂಜರ್ ಅದು. ಆದರೆ ಮರವನ್ನು ಕಡಿಬಾರ್ದು. ಇವತ್ತು ನಾವು ಹೇಳ್ತಾ ಇದ್ದೀವಿ, ಕೊರೋನಾ ಟೈಮಲ್ಲಿ ಏನೇನಾಯಿತು ಹೆಂಗಾಯಿತು ಅಂತೆಲ್ಲ ನಾವೆಲ್ಲ ಹುಡ್ಕಾಡಿದ್ದ ಅವತ್ತು ನಾವು ಏನಕ್ಕೆ ಹುಡ್ಕಾಡಿದ್ವಿ ಅಂದರೆ ಆಕ್ಸಿಜನ್ಗೋಸ್ಕರ ಹುಡ್ಕಾಡಿದ್ದು ನಾವೆಲ್ಲ. ಮರ ಗಿಡವನ್ನು ಬೆಳೆಸೋದು ತುಂಬ ಉತ್ತಮವಾದಂಥದ್ದು. ಆದರೆ ನಾನೊಂದು ಹೇಳ್ತೀನಿ, ಇವತ್ತರೆಗೂ ಯಾರಿಗೂ ಹೇಳಿಲ್ಲ ನಾನು. ಎಲ್ಲ ಕೊತ್ತೂರು ಮಂಜು ಅಂದರೆ ತುಂಬ ತುಂಬ ಶ್ರೀಮಂತ ದೊಡ್ಡ ಅಂತ. ಅಂದರೆ ನನ್ನ ಸ್ವಂತ ಮನೆ ಇರಲಿಲ್ಲ ಇವತ್ತರೆಗೂ. ನನ್ನ ಸ್ವಂತ ಮನೆ ಮಾಡಿಕೊಂಡೆ 4 ತಿಂಗಳಾಯಿತು. ಏನಕ್ಕೆ ಮನೆ ಇಲ್ಲ ಅಂದರೆ ನನ್ನೊಂದು ಡ್ರೀಮ್ ಇತ್ತು, ನನ್ನ ಮನೆ ಈ ಥರ ಇರಬೇಕು, ಹಿಂಗೆ ಮಾಡ್ಕೋಬೇಕು, ಇಷ್ಟು ಮರ ಇರಬೇಕು, ಇಷ್ಟು ಗಿಡ ಇರಬೇಕು, ಇದೆಲ್ಲ ಇರಬೇಕು. ಇವತ್ತು ನಮ್ಮ ಮನೆ ಹತ್ರ ಬಂದಿರೋರು ಯಾರಾದರೂ ನೋಡ್ಬೋದು, ನನ್ನ ಮನೆ ಸುತ್ತು ಇರುವಷ್ಟು ದೊಡ್ಡ ಮರಗಳು ನಮ್ಮ ಏರಿಯಾದಲ್ಲಿ, ನಮ್ಮ ಲೇಔಟಲ್ಲಿ ಎಲ್ಲೂ ಅಷ್ಟು ದೊಡ್ಡ ಮರ ಇಲ್ಲ. ಅಷ್ಟು ದೊಡ್ಡ ಮರ ಇದೆ ನಮ್ಮ ಮನೆ ಒಳಗಡೆನೂ ಅಷ್ಟೇ, ನಾನು ಅಷ್ಟೊಂದು ಗಿಡ ಹಾಕಿದ್ದೀನಿ. ಆಮೇಲೆ ನಮ್ಮ ಮನೆಯಲ್ಲಿ ಇವತ್ತು ಅಟ್ ಪ್ರೆಸೆಂಟ್ ಇವಾಗ ನಾನು ಇರೋ ಮನೆ 4 ಮಂತ್ಸ್ ಆಯ್ತು ಮನೆಗೆ ಹೋಗಿ, ಇಷ್ಟೊತ್ತಿಗೆ ಒಂದು 10 ಜೋಡಿ ಪಕ್ಷಿಗಳು ನಮ್ಮ ಮನೆ ಒಳಗಡೆ ಇರುವಂಥ ಗಿಡಗಳಲ್ಲಿ ಮರಿ ಮಾಡಿಕೊಂಡು ಆಚೆ ಹೋಗಿದೆ. ಇವಾಗ 2-4 ಮೊಟ್ಟೆ ಇದೆ, ಈಗ ಎರಡು ಒಂದು ಜಾಗದಲ್ಲಿ ಒಂದು ಜಾಗದಲ್ಲಿ ಆ ಗಿಡ ಹೋಗ್ತದೆ. ಇವಾಗ ನಮ್ಮ ಮನೆ ಹತ್ರ ನೋಡಿ, ಯಾಕಂದ್ರೆ ನಾನು ಸೈಟ್ ತೊಗೊಂಡು ಯಾವಾಗೋ ಆಚೆ ಇರುವಂಥ ಗಿಡಗಳನ್ನು ಚೆನ್ನಾಗಿ ಅದು ಬಾಧೆ ಮಾಡಿ ನೀರು ಬಿಟ್ಟು ಅದನ್ನು ದೊಡ್ಡ ಮರ ಮಾಡಿ ಇವತ್ತು ದೊಡ್ಡ ನನ್ನ ಮನೆ ಸುತ್ತು ದೊಡ್ಡ ಮರ, ಮನೆ ಸುತ್ತು ದೊಡ್ಡ ಮರನೇ ಇದೆ. ಅಂದರೆ ಸುತ್ತಿರೋರಿಗೆ ನನ್ನ ಮನೆಯೇ ಕಾಣಿಸಲ್ಲ, ಅಷ್ಟು ಇನ್ನೂ ಬೆಳೀತಾ ಇದ್ದಾವೆ ಮರಗಳು. ಏನಕ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ಆ ಗಾಳಿ ವಾತಾವರಣ ಅಷ್ಟೆಲ್ಲ ಇರಬೇಕು ಅಂತ. ಇವಾಗ ಬೆಂಗಳೂರು ಅಂದರೆ ಎಲ್ಲರಿಗೂ ಗೊತ್ತಿದೆ, ಪೊಲ್ಯೂಷನ್ ಎಷ್ಟಿದೆ ಅಂತ ಗೊತ್ತಿದೆ ನಮಗೆ. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಬೆಂಗಳೂರಿನ ಪೊಲ್ಯೂಷನ್ನ ನಾವು ಸಮಾಧಾನ ಮಾಡೋಕ್ಕಾಗದೇ ಇದ್ರು ನಮ್ಮ ಮನೆ ಸುತ್ತ ಇರೋ ಪೊಲ್ಯೂಷನ್ನಾದರೂ ನಾವು ಸರಿಪಡಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಒಳ್ಳೆ ಮರ ಗಿಡವನ್ನು ಇಟ್ಟಿದ್ದೀವಿ.